ನಮಸ್ಕಾರ ಸ್ನೇಹಿತರೆ, ದೇವರೆಂದರೆ ಯಾರು? ಈ ಪ್ರಶ್ನೆಗೆ ಅನೇಕ ಉತ್ತರಗಳಿವೆ. ಜನರು ವಿಭಿನ್ನ ರೀತಿಯಲ್ಲಿ ದೇವರನ್ನು ಅರ್ಥೈಸುತ್ತಾರೆ ಮತ್ತು ನಂಬುತ್ತಾರೆ. ಕೆಲವರಿಗೆ ದೇವರು ಒಬ್ಬ ಸೃಷ್ಟಿಕರ್ತ, ಈ ಜಗತ್ತನ್ನು ಮತ್ತು ಅದರಲ್ಲಿರುವ ಎಲ್ಲವನ್ನೂ ಸೃಷ್ಟಿಸಿದ ಶಕ್ತಿ. ಮತ್ತೆ ಕೆಲವರಿಗೆ ದೇವರು ಒಬ್ಬ ಮಾರ್ಗದರ್ಶಕ, ಜೀವನದಲ್ಲಿ ಸರಿಯಾದ ದಾರಿಯನ್ನು ತೋರಿಸುವ ಬೆಳಕು. ಹಿಂದೂ ಧರ್ಮದಲ್ಲಿ ನಾವು ಅನೇಕ ದೇವರುಗಳನ್ನು ಕಾಣುತ್ತೇವೆ. ಪ್ರತಿಯೊಬ್ಬರಿಗೂ ಅವರದೇ ಆದ ಶಕ್ತಿ ಮತ್ತು ಪಾತ್ರವಿದೆ. ವಿಷ್ಣುವು ಕಾಪಾಡುವ ದೇವರಾದರೆ ಶಿವನು ನಾಶ ಮಾಡುವ ಮತ್ತು ರೂಪಾಂತರಿಸುವ ದೇವರು. ಬ್ರಹ್ಮನು ಸೃಷ್ಟಿಯ ದೇವರು. ಅಂತ ದೇವರ ಬಳಿಯೇ ನೀವು ಮಾತನಾಡಿ ನಿಮ್ಮ ಸಮಸ್ಯೆಗಳನ್ನು ಬಗೆಹರಿಸಿಕೊಂಡು ಸುಖ, ಶಾಂತಿ, ನೆಮ್ಮದಿಯಿಂದ ಈ ಕಲಿಯುಗದಲ್ಲಿ ಬದುಕಬಹುದು ಅಂದರೆ ನೀವು ನಂಬಲೇಬೇಕು. ಇದಕ್ಕೆಲ್ಲ ನಿಮಗೆ ಉತ್ತರ ಬೇಕು ಅಂದರೆ ಪೂರ್ತಿಯಾಗಿ ನೀವು ನಮ್ಮ ವಿಡಿಯೋನ ನೋಡಲೇಬೇಕು. ಹೌದು ಗೆಳೆಯರೇ, ನೀವು ಇಲ್ಲಿ ನೇರವಾಗಿ anjaneya ಸ್ವಾಮಿಯ ಬಳಿ ಮಾತನಾಡಬಹುದು ಅಂದರೆ ನೀವು ನಂಬಲೇಬೇಕು. ಸಾಕ್ಷಾತ್ ಆ ಮಹಾನ್ anjaneya ನೇ ನಿಮ್ಮ ಎಲ್ಲ ಕಷ್ಟಗಳಿಗೆ ಪರಿಹಾರ ನೀಡ್ತಾನೆ. ಸಾವಿರಾರು ಜನರು anjaneya ನಿಂದ ಪರಿಹಾರ ಪಡೆದು ಸುಖ, ಶಾಂತಿ, ನೆಮ್ಮದಿಯಿಂದ ಬದುಕ್ತಾ ಇದ್ದಾರೆ. ಹೌದು, ಈ ಜಾಗಕ್ಕೆ ನೀವು ಭೇಟಿ ಕೊಡಬೇಕು ಅಂದರೆ ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋ ವಿಳಾಸಕ್ಕಾಗಿ ಕಮೆಂಟ್ ಮಾಡಿ. ಈ anjaneya ನ ಬಗ್ಗೆ ಹೆಚ್ಚಿನ ವಿವರ ಬೇಕು ಅಂದರೆ ನಾವು 40 ವರ್ಷ ಹಿಂದೆ ಹೋಗಲೇಬೇಕು. ಬ್ರಾಹ್ಮಣ ಕುಟುಂಬದಲ್ಲಿ ಜನಿಸಿದ ಕೃಷ್ಣಪ್ಪನವರು ಹುಟ್ಟಿನಿಂದಲೂ anjaneya ನ ಪರಮಭಕ್ತ. ಇವರು ಚಿಕ್ಕಂದಿನಲ್ಲಿದ್ದಾಗ ದೇವರು ಪೂಜೆ ಪುನಸ್ಕಾರದಲ್ಲಿ ಅತೀವ ಆಸಕ್ತಿ ಹೊಂದಿದ್ದವರು. ಇವರಿಗೆ ಶಾಲೆ ತಪ್ಪಿಸ್ಕೊಂಡ್ರು ಪೂಜೆ ಮಾತ್ರ ಮಿಸ್ ಮಾಡ್ತಿರಲಿಲ್ಲ. ಅಷ್ಟು ದೇವರಲ್ಲಿ ನಂಬಿಕೆ ಇಟ್ಟವರು. ಬಾಲ್ಯದಿಂದಲೂ ಇವರಿಗೆ ರಾತ್ರಿ ಸಮಯದಲ್ಲಿ ಏನೇನೋ ಕನಸುಗಳು ಇವರನ್ನು ಕಾಡ್ತಾ ಇರುತ್ತೆ. ಹೊಳೆಯಲ್ಲಿ ನಡೆದುಕೊಂಡು ಹೋಗ್ತಿರೋ ಹಾಗೆ, ಕಾಲಿಗೆ ಏನೋ ತಾಕಿದ ಹಾಗೆ, ಬೆಳಕಿನಲ್ಲಿ ಯಾರೋ ಮಾತನಾಡಿದ ಹಾಗೆ, ಕಣ್ಣಿನಲ್ಲಿ ಬೆಳಕು ತುಂಬಿ ಎಷ್ಟೋ ದಿನ ರಾತ್ರಿ ಇವರು ಅತ್ತಿದ್ದೂ ಉಂಟು. ಇದನ್ನಾವುದನ್ನೂ ತಲೆ ಕೆಡಿಸ್ಕೊಳ್ಳದ ಕೃಷ್ಣಪ್ಪನವರು ಒಮ್ಮೆ ಶೃಂಗೇರಿಗೆ ಭೇಟಿ ನೀಡ್ತಾರೆ. ಅಲ್ಲಿ ಸ್ನಾನ ಮಾಡಲೆಂದು ತುಂಗಾ ನದಿಗೆ ಇಳಿದಾಗ ಕಾಲಿಗೆ ಏನೋ ತಾಗಿ ದೇಹದಲ್ಲಿ ವಿದ್ಯುತ್ ಸಂಚಲನ ಆಗಿ ಅವರು ಮೂರ್ಛೆ ಹೋಗ್ತಾರೆ. ಎಷ್ಟೋ ಸಮಯದ ನಂತರ ಹೊಳೆಯಲ್ಲಿ ಹುಡುಕಿ ಮೇಲೆ ಕೆತ್ಕೊಂಡು ಬರ್ತಾರೆ. ಆದರೆ ಅದೊಂದು ಸಾಮಾನ್ಯ ಕಲ್ಲು. ಅದನ್ನು ಸ್ಪರ್ಶಿಸಿದ ಕೃಷ್ಣಪ್ಪನವರಿಗೆ ದೇಹದಲ್ಲಿದ್ದ ಎಲ್ಲ ದಣಿವು ಆಯಾಸ ಕ್ಷಣಾರ್ಧದಲ್ಲಿ ಮಾಯವಾಗಿ ದೇಹದಲ್ಲಿ ಏನೋ ಒಂದು ಉಲ್ಲಾಸ, ಆಹ್ಲಾದಕರವಾಗಿ ದೇಹವು ಹಗುರವಾದಂತೆ ಭಾಸವಾಗುತ್ತೆ. ಅವರಿಗೆ ಈ ಕಲ್ಲಿನಲ್ಲಿ ಏನೋ ಒಂದು ಚಮತ್ಕಾರ ಇದೆ ಎಂಬ ಅನುಮಾನ ಬರುತ್ತೆ. ಅವರು ಆ ಕಲ್ಲನ್ನು ತಮ್ಮ ಮನೆಗೆ ತಂದು ದೇವರ ಮನೆಯಲ್ಲಿಟ್ಟು ಪೂಜೆ ಮಾಡೋಕ್ಕೆ ಶುರು ಮಾಡ್ತಾರೆ. ಪ್ರತಿದಿನ ಆ ಕಲ್ಲಿಗೆ ಪೂಜೆ ಪುನಸ್ಕಾರಗಳು ಮಾಡ್ತಾನೆ ಇರ್ತಾರೆ. anjaneya ನ ಉಪಾಸಕರಾದ ಕೃಷ್ಣಪ್ಪನವರಿಗೆ ಆ ಕಲ್ಲನ್ನು ತಂದ ದಿನದಿಂದ ತಮಗಿದ್ದ ಎಲ್ಲ ಸಮಸ್ಯೆಗಳು ಬಗೆಹರಿಯೋಕೆ ಪ್ರಾರಂಭವಾಗುತ್ತೆ. ಅಷ್ಟೇ ಅಲ್ಲದೆ ಯಾವಾಗಲೂ anjaneya ನ ಸೇವೆ ಮಾಡಬೇಕು ಅಂತ ಸೆಳೆತಾ ಇರುತ್ತೆ. ಪ್ರತಿದಿನ ಅವರು ಮಾಡುತ್ತಿದ್ದ ಜಪದ ಫಲವೋ ಏನೋ, ಅವರ ಕನಸಿನಲ್ಲಿ ದೇವರ ಮನೆಯಲ್ಲಿಟ್ಟಿದ್ದ ಕಲ್ಲು ಇದ್ದಕ್ಕಿದ್ದಾಗೆ ತಿರುಗೋಕೆ ಶುರು ಮಾಡ್ತು. ಇದನ್ನು ಕನಸಿನಲ್ಲಿ ಕಂಡ ಕೃಷ್ಣಪ್ಪನವರು ಬೆಳಗ್ಗೆ ಅದನ್ನು ಸೂಕ್ಷ್ಮವಾಗಿ ಗಮನಿಸ್ತಾರೆ. ಆ ಕಲ್ಲಿನಲ್ಲಿ ಒಂದು ಅದ್ಭುತ ಶಕ್ತಿ ಇರೋದು ಅವರ ಗಮನಕ್ಕೆ ಬರುತ್ತೆ. ಇಷ್ಟಕ್ಕೆ ಸುಮ್ಮನಾಗದ ಕೃಷ್ಣಪ್ಪನವರು ಒಮ್ಮೆ ಆ ಕಲ್ಲಿನ ಮೇಲೆ ನಿಂತು anjaneya ನ ಬಳಿ ಪ್ರಾರ್ಥಿಸ್ತಾರೆ. ಕಲ್ಲು ಕ್ಷಣದಲ್ಲೇ ಬಲಗಡೆಗೆ ತಿರುಗಿ ತಮ್ಮ ಪ್ರಶ್ನೆಗೆ anjaneya ಉತ್ತರ ಹೇಳಿದ ಹಾಗೆ ಭಾಸವಾಗುತ್ತೆ. ನಂತರ ಕೃಷ್ಣಪ್ಪನವರು ತಮ್ಮ ಅನೇಕ ಪ್ರಶ್ನೆಗಳಿಗೆ ಉತ್ತರ ಕಂಡುಕೊಳ್ತಾರೆ. ತಮ್ಮ ಅನೇಕ ಕಷ್ಟಗಳಿಗೆ ಪರಿಹಾರ ಸಿಕ್ಕಿದ ಮೇಲೆ anjaneya ನ ಎಲ್ಲ ಭಕ್ತರಿಗೂ ಇದರ ಸದುಪಯೋಗವಾಗಬೇಕು ಅಂತ 2006ರಲ್ಲಿ ಪ್ರಾರಂಭವಾಗಿದ್ದ ಶಿವಪಂಚಾಯತನ ದೇವಸ್ಥಾನದಲ್ಲಿ anjaneya ನ ವಿಗ್ರಹ ಸ್ಥಾಪಿಸಿ ಅಲ್ಲೇ ಈ ಕಲ್ಲನ್ನಿಟ್ಟು ಭಕ್ತರಿಗೆ ಇದರ ಸದುಪಯೋಗವಾಗಬೇಕು ಹಾಗೂ ಅವರ ಕಷ್ಟ ಕಾರ್ಪಣ್ಯಗಳು ಕಳೆದು ಎಲ್ಲರೂ ಸುಖಶಾಂತಿಯಿಂದ ಬಾಳಬೇಕೆಂದು ಕೃಷ್ಣಪ್ಪನವರ ಆಶಯವಾಗಿತ್ತು.
ಶೃಂಗೇರಿಗೆ ಹೋಗಿದ್ದಾಗ ಶೃಂಗೇರಿ ತುಂಗಾ ನದಿನಲ್ಲಿ ಸಿಕ್ತು ನನಗಿದು. ಕಾಲು ಶೇಕಾದ ತಕ್ಷಣ ಕಲ್ಲನ್ನ ತೊಗೊಂಡು ಬಂದೆ ನಾನು. ತೊಗೊಂಬಂದು ಇಲ್ಲಿಟ್ಟು ಅದನ್ನು ಪೂಜೆ ಮಾಡಿ ಆ ರಾತ್ರಿ ಕನಸಲ್ಲಿ ನನಗೆ ಅದು ತಿರುಗೋ ಭಾಸವಾಯಿತು, ಏನೋ ಶಕ್ತಿ ಇದೆ ಅಂತ ಹೇಳಿ ಲಕ್ಷಾಂತರ ಜಪ ಮಾಡಿದ ಮೇಲೆ ಆ ಕಲ್ಲು ನಿಂತ್ಕೊಂಡ್ರೆ ಆ ಕಲ್ಲು ತಿರ್ಗೋಂಗಾಯ್ತು. ಒಳ್ಳೇದಾಗತ್ತೆ, ನನಗೆ ಬಲಗಡೆ ಬೇಕು ಅಂದಾಗ ಬಲಗಡೆ ತಿರುಗತ್ತೆ, ಬೇಡ ಕೆಲಸ ಆಗಲ್ಲ ಅಂತಂದರೆ ಎಡಗಡೆ ತಿರುಗತ್ತೆ.
ಮೊದಲಿಗೆ ಇಲ್ಲಿ ಇದ್ದದ್ದು ಗಣೇಶನ ದೇವಸ್ಥಾನ ಮಾತ್ರ. ನಂತರದಲ್ಲಿ ಭವಾನಿ ಶಂಕರ ಹಾಗೂ ಅಮ್ಮನವರ ಮತ್ತು anjaneya ನ ವಿಗ್ರಹಗಳನ್ನು ಸ್ಥಾಪಿಸಿ ಭಕ್ತರಿಗೆ ಇರುವ ಸಮಸ್ಯೆಗಳನ್ನು ಪರಿಹರಿಸುವಲ್ಲಿ ಈ ದೇವಸ್ಥಾನದ ಪಾತ್ರ ದೊಡ್ಡದು. ಸ್ನೇಹಿತರೆ, ಇಲ್ಲಿ anjaneya ನ ಮುಂದೆ ಇರೋ ಈ ಕಲ್ಲಿನ ಮೇಲೆ ನಿಂತು ಆ ದೇವರ ಮುಂದೆ ಪ್ರಾರ್ಥಿಸಿ ಭಕ್ತಿಯಿಂದ ನೀವು ಬೇಡ್ಕೊಂಡ್ರೆ ಆ ದೇವರು ನಿಮ್ಮ ಕಷ್ಟಗಳಿಗೆ ಉತ್ತರ ಕೊಡ್ತಾನೆ. ನಿಮ್ಮ ಕಷ್ಟ ನಿವಾರಣೆ ಆಗೋದಿದ್ರೆ ಬಲಗಡೆಗೂ, ಆಗಲ್ಲ ಅಂದರೆ ಎಡಗಡೆಗೂ ಕಲ್ಲು ತಿರುಗಿ ನಿಮ್ಮ ಕಷ್ಟಕ್ಕೆ ಉತ್ತರ ನೀಡ್ತಾನೆ ಆ ಭಗವಂತ.
2006ನೇ ಇಸ್ವಿಯಲ್ಲಿ ಜ್ಯೇಷ್ಠ ಶುದ್ಧ ಏಕಾದಶಿ ದಿವಸದಲ್ಲಿ ಶಿವಪಂಚಾಯತನ ಅಂತ ಹೇಳುವ ಒಂದು ದೇವಸ್ಥಾನವನ್ನು ಇಲ್ಲಿ ನಿರ್ಮಿಸಲಾಯಿತು. ಪ್ರತಿ ವರ್ಷವೂ ಕೂಡ ವಾರ್ಷಿಕೋತ್ಸವವನ್ನು ಜ್ಯೇಷ್ಠ ಶುದ್ಧ ಏಕಾದಶಿಯಿಂದ 3 ದಿವಸ ಕಾಲ ಮಾಡ್ತೇವೆ. ಹಾಗೆ ಪ್ರತಿ ಹುಣ್ಣಿಮೆಯಲ್ಲೂ ಕೂಡ ಇಲ್ಲಿ ಚಂಡಿ ಹೋಮವನ್ನು ಮಾಡ್ತಾ ಬಂದಿದ್ದೇವೆ. ಅಮಾವಾಸ್ಯೆ ದಿನ ರುದ್ರಹೋಮವನ್ನು ಮಾಡ್ತಾ ಇದ್ದೇವೆ. ಹಾಗೆ ಶ್ರೀರಾಮೋತ್ಸವದಲ್ಲಿ ರಾಮಪಟ್ಟಾಭಿಷೇಕವನ್ನು ಮಾಡ್ತಾ ಇದ್ದೇವೆ. ಹಾಗೆ ಪ್ರತಿಯೊಂದು ಕಾರ್ಯಗಳು ಕೂಡ ನಿರ್ವಿಘ್ನವಾಗಿ ಈ ಸ್ಥಳದಲ್ಲಿ ನಡೀತಾ ಬಂದಿದೆ.
ಬೆಂಗಳೂರಿನ ಪ್ರತಿಷ್ಠಿತ ಬಡಾವಣೆಯಲ್ಲಿರುವ ಈ ದೇವಸ್ಥಾನವನ್ನು ನೀವು ಸಹ ಭೇಟಿ ನೀಡಬಹುದು. ನಾವು ಈ ವಿಡಿಯೋ ಮಾಡೋಕ್ಕೂ ಮುಂಚೆ ಹಲವಾರು ಭಕ್ತರು ಇದರ ಬಗ್ಗೆ ನಮಗೆ ತಿಳಿಸಿದರು. ಅವರಲ್ಲಿ ನಮ್ಮ ಚಾನೆಲ್ನ ಹಿತೈಷಿಗಳಲ್ಲಿ ಒಬ್ಬರು ಈ ವಿಡಿಯೋ ಮಾಡಲೇಬೇಕು, ಇದು ಸಮಸ್ಯೆಯಲ್ಲಿರುವ ಹಲವಾರು ಭಕ್ತರಿಗೆ ಸದುಪಯೋಗವಾಗಬೇಕು ಅಂತ ಕೇಳಿಕೊಂಡಾಗ ನಾವು ಒಮ್ಮೆ ನಮ್ಮ ಸಮಸ್ಯೆಗಳಿಗೆ ಪರಿಹಾರ ಸಿಕ್ಕರೆ ವಿಡಿಯೋ ಮಾಡೋದಾಗಿ ಹೇಳಿ ಬಂದಿದ್ವಿ. ನಮ್ಮಲ್ಲಿದ್ದ ಅನೇಕ ಸಮಸ್ಯೆಗಳಿಗೆ ಇಲ್ಲಿ ಪರಿಹಾರ ಸಿಕ್ಕಿದೆ. ಹೀಗೆ ಪರಿಹಾರ ಸಿಕ್ಕ ಇಲ್ಲಿನ ಭಕ್ತರೊಬ್ಬರು ಹೇಳೋದು ಹೀಗೆ.
ಇಲ್ಲಿಗೆ ಬಂದಾಗ ನನಗೊಂಥರ ವೈಬ್ರೇಷನ್ ಆಯಿತು, ಒಂಥರ. ಇಲ್ಲಿ anjaneya ಸ್ವಾಮಿ ಮುಂದೆ ಕಲ್ಲೆಲ್ಲ ಇಟ್ಟಿದ್ರು. ಬೇರೆಯವರು ಪ್ರಶ್ನೆ ಕೇಳ್ತಾಯಿದ್ರು. ಏನೋ ಒಂಥರ ನನಗೆ ಏನು ತಿಳ್ಕೊಬೇಕು, ನಾನು ತಿಳ್ಕೊಬೇಕು ಅನ್ನೋ ಥರ ಕ್ಯೂರಿಯಾಸಿಟಿ ಬಂತು. ನನಗೂ ಸಮಸ್ಯೆಗಳು ತುಂಬ ಇತ್ತು. ಈಗಾಗಲೇ ನಾನು ಹೋಮ ಮಾಡಿಸಿ ಒಂದು ತಿಂಗಳಾಯಿತು. ಒಂದು ತಿಂಗಳಲ್ಲಿ ನನಗೆ ತುಂಬಾ ಮನಃಶಾಂತಿ ಮತ್ತು ನಮ್ದು ಅಂದ್ಕೊಂಡಿರೋ ಕಾರ್ಯಗಳೆಲ್ಲ ನೆರವೇರ್ತಾ ಇದೆ. ಮತ್ತು ಮನೇಲೆಲ್ಲ ನಮ್ಮ ಸಮಸ್ಯೆಗಳೆಲ್ಲ ಒಂದೊಂದೇ ಒಂದೊಂದೇ ಒಂದು ಕಡಿಮೆ ಆಗ್ತಾಯಿದೆ. ಚೆನ್ನಾಗಿ ಆಗಿದ್ದೀವಿ ಇವಾಗ ಹೇಳಬೇಕು ಅಂದರೆ.
ಇಲ್ಲಿಗೆ ಬಂದಮೇಲೆ ನಂಗೆ ಒಳ್ಳೆಯದಾಯಿತು. anjaneya ಸ್ವಾಮಿ ನನಗೆ ಕಾಪಾಡ್ತಾ ಇದ್ದಾನೆ.
ನಾವು ಈ ಬಡಾವಣೆಗೆ ಬಂದು ಒಂದು 16 ವರ್ಷ ಆಯಿತು. ಬಂದ ಸ್ವಲ್ಪ ದಿವಸದಲ್ಲೇ ನಮಗೆ ಈ ದೇವಸ್ಥಾನದ ಪರಿಚಯ ಆಯಿತು. ಪ್ರತಿ ಶನಿವಾರ ನಾನು ಈ ದೇವಸ್ಥಾನದಲ್ಲಿ ನೆಲೆಸಿರುವ anjaneya ಸ್ವಾಮಿಗೆ 11 ಪ್ರದಕ್ಷಿಣೆ ಮಾಡ್ತೀನಿ. ಆ ಸ್ವಾಮಿಯ ರಕ್ಷೆ ನನ್ನನ್ನು ಸದಾ ಕಾಯುತ್ತದೆ ಅಂತ ನನಗೆ ಬಲವಾದ ನಂಬಿಕೆ ಇದೆ.
ಅಷ್ಟೇ ಅಲ್ಲ ಸ್ನೇಹಿತರೆ, ಪ್ರತಿದಿನ ಇಲ್ಲಿ ಅನ್ನದಾಸೋಹದ ವ್ಯವಸ್ಥೆ ಕೂಡ ಕೃಷ್ಣಪ್ಪನವರ ಅಧ್ಯಕ್ಷತೆಯಲ್ಲಿ ನಡೀತಾ ಇದೆ. ಮಧ್ಯಾಹ್ನ 12 ಹಾಗೂ ಸಂಜೆ ಮಹಾಪೂಜೆಯ ನಂತರ ಅನ್ನದಾಸೋಹದ ವ್ಯವಸ್ಥೆ ಸಹ ಇಲ್ಲಿದೆ.
ಇನ್ನು ವಿಶೇಷವಾಗಿ ಇಲ್ಲಿ ನಿಂತಿರುವ anjaneya ನ ನಾವು ಪ್ರತಿಷ್ಠಾಪನೆ ಮಾಡಿದ್ವಿ. ಈ ಪ್ರತಿಷ್ಠಾಪನೆ ಮಾಡಿದಾದ ಮೇಲೆ ಅನೇಕ ಭಕ್ತಾದಿಗಳು ಬರ್ತಾ ಇದ್ದಾರೆ. ಈ ಒಂದು anjaneya ಸ್ವಾಮಿ ಎದುರುಗ ಕಲ್ಲಿದೆ. ಆ ಕಲ್ಲ ಮೇಲೆ ನಿಂತ್ಕೊಂಡು ಭಗವಂತನನ್ನು ಪ್ರಾರ್ಥನೆ ಮಾಡಿಕೊಂಡು ಏನನ್ನ ಪ್ರಶ್ನೆಗಳನ್ನ ಕೇಳಿದಾಗ ಅವರಿಗೆ ಸೂಕ್ತವಾದ ಉತ್ತರ ಅವರಿಗೇ ಗೊತ್ತಾಗುವ ಹಾಗೆ ಭಗವಂತ ಕರುಣಿಸಿದ್ದಾನೆ. ಆಮೇಲೆ ಪ್ರತಿ ತಿಂಗಳು ನೀವು ನೋಡ್ತಾ ಇದ್ದರೆ ಅನೇಕ ಭಕ್ತಾದಿಗಳು ಹೆಚ್ಚುತ್ತಾ ಇದ್ದಾರೆ ಹೊರತು ಕಡಿಮೆ ಆಗ್ತಾ ಇಲ್ಲ. ಯಾಕೆಂತಂದರೆ ಈ ಭಗವಂತನ ಒಂದು ಸಾನ್ನಿಧ್ಯ ಬಹಳಷ್ಟು ಪವಿತ್ರವಾಗಿರೋದ್ರಿಂದ ಅನೇಕ ಭಕ್ತಾದಿಗಳು ನಿರಂತರವಾಗಿ ಈ ದೇವಸ್ಥಾನಕ್ಕೆ ಬರ್ತಾ ಇದ್ದಾರೆ.
ಸ್ನೇಹಿತರೆ, ನಮ್ಮ ಜೀವನದಲ್ಲಿ ನಾವು ಎದುರಿಸುವ ಪ್ರತಿಯೊಂದು ಸವಾಲು, ಅನುಭವಿಸುವ ಪ್ರತಿಯೊಂದು ನೋವು ಮತ್ತು ಆಚರಿಸುವ ಪ್ರತಿಯೊಂದು ಸಂತೋಷದ ಹಿಂದೆ ಒಂದು ದೊಡ್ಡ ಶಕ್ತಿ ಇದ್ದೇ ಇದೆ. ಅದುವೇ ದೇವರ ಶಕ್ತಿ.
ಆ ಶಕ್ತಿ ನಮ್ಮ ಕಣ್ಣುಗಳಿಗೆ ಕಾಣದೇ ಇದ್ದರೂ ದೇವರು ನಮ್ಮ ಪ್ರತಿ ಹೆಜ್ಜೆಯಲ್ಲಿ ನಮ್ಮ ಜೊತೆ ಇರ್ತಾನೆ ಎಂಬುದನ್ನು ನಾವು ಮರೆಯಬಾರ್ದು. ಅಂತಿಮವಾಗಿ ಒಳ್ಳೆಯದು ಯಾವಾಗಲೂ ಗೆಲ್ಲುತ್ತದೆ ಮತ್ತು ದೇವರಿಗೆ ಶರಣಾದವರಿಗೆ ಎಂದಿಗೂ ನಷ್ಟವಿಲ್ಲ. ನಿಮ್ಮ ನಂಬಿಕೆ ಇನ್ನಷ್ಟು ಗಟ್ಟಿಯಾಗಲಿ, ಸದಾ ದೇವರು ನೆನಪಿನಲ್ಲಿರಲಿ. ಮತ್ತೊಂದು ವಿಡಿಯೋದೊಂದಿಗೆ ನಾನು ನಿಮ್ಮನ್ನು ಭೇಟಿ ಮಾಡ್ತೀನಿ. ನಾನು ನಿಮ್ಮ kathegara.